ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ದೇವರ ನಮಸ್ಕಾರ ಮಾಡಿ ಹೋಗು ನಡೆಯುವ.
ಯವ್ವ, ನಾವಾದ್ರೂ ನಮಸ್ಕಾರ ಮಾಡಿಕೊಂಡು ಹೋಗು ನಡಿ ನನ್ನ ಮಗಳ.
ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯ್ತು.
ಇವ ಏನು ಗಾತ ಅದ ನನ್ನ ಮಗಳ?
ಅಮ್ಮ ಹೇಳ್ತಾನೆ ಕೇಳು.
ಹಾ ಹಾ.
ಆಯ್ ಪರಮ ಏನು ಘಾತವನಾದಿತ ಪರಮ ಕೇಳೆ ಕೊಳಗಿನ ಸರಿ ಬೋಧಿತ ಪರಮ. ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ, ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ. ಏನು ಗಾತವನಾದಿತ ಪರಮ ಕೇಳೆ ಕೊಳಗಿನ ಸರಿ ಬೋಧಿತ ಪರಮ. ಗಂಡ ಹಿರಿಯನ ಮುಂದ ಏನು ಹೇಳಲು ಬಂದ, ಗಂಡ ಹಿರಿಯನ ಮುಂದ ಏನು ಹೇಳಲು ಬಂದ, ಏನು ಘಾತವನಾದಿತ ಪರಮ ಕೇಳೆ ಕೊಳಗಿನ ಸರಿ ಗೋವಿದ ಪರಮ. ಏನೇ ಪರಮ, ಅಮ್ಮ ನನ್ನ ಕೊಳ್ಳಾಗಿರುವಂತಹ ಸೇರ ಬಂಗಾರ ಸರಿಗೆ ಕಳೆದು ಹೋಯ್ತು.
ಹಾಯವ್ವ. ಹೌದು. ಹೌದು.
ಇನ್ನು ಮುಂದೆ ನನ್ನ ಗಂಡ ಈರೇ ಕೇಳಿದ್ರೆ ಪರಮ ನಾನು ಏನು ಅಂತ ಹೇಳಲಿ?
ಹಾ. ಹಾ. ನನ್ನ ಮಗಳ, ಇನ್ನೇನು ಅಂಜಬೇಡವ.
ಹಾ. ಹಾ ಹಾ.
ನನ್ನ ಕೊರಳಿರುವಂಥ ಶೇರ್ ಬಂಗಾರ ಸರಿಗೆ ತೆಗೆದು ನಾನಾದ್ರೂ ನಿನ್ನ ಕೊರಳಿಗೆ ಹಾಕನೇವ. ನೀನು ನಿನ್ನ ತವರು ಮನೆಗೆ ಹೋಗಿ ಶೇರ್ ಬಂಗಾರ ಸರಿಗೆ ಮಾಡಿಸ್ಕೊಂಡು ಬಂದು ಯವ್ವ ನೀನು ಕೊಟ್ಟ ಮೇಲೆ ನನ್ನ ಸರಿಗೆ ನಾನು ಕೊಡಕ್ಕೆ ಯವ್ವ.
ಹಾ ಹಾ. ಹಾ ಹಾ. ಏನೇ ಪರಮ, ಹಾಗಾದ್ರೆ ಅಮ್ಮ, ಹಾಗಾದ್ರೆ ಈ ಮಾತಮ್ಮ ನೀನು ಯಾರ ಮುಂದೆ ಹೇಳಬಾರ್ದಾಗಿತ್ತು ನೋಡವ್ವ.
ಯವ್ವ ನೀನು ಅಂಜಬೇಡ ನನ್ನ ಮಗಳ. ನಾ ಯಾರು ಮುಂದೆ ಹೇಳುದಿಲ್ಲವ.
ಹಾ.
ಆದ್ರೆ ಮುಂದೆ ನನಗೂ ಒಂದ ಯಾಳೆ ಹೊತ್ತ ಬಂದ್ರ ನನ್ನ ಮಾತು ಕೇಳ್ತಾನ ಹಂಗ ನನ್ನ ಕೈ ಮೇಲೆ ಕೈ ವಚನ ಕೊಡ್ಬೇಕ ನನ್ನ ಮಗಳ.
ಆದ್ರ ಹಾ ಹಾ. ಅನ್ನುವಂಗ ಏನೇ ಪರಮ, ಅಂದ್ರ ಈಗ ನನಗೊಂದು ಟೈಮ್ ಬಂದೈತಿ.
ಹಾ. ಹೌದು.
ಅಮ್ಮ ನೀನು ನನ್ನ ಪಾರ ಮಾಡ್ತಿ.
ಹೌದವ್ವ.
ನಾಳೆ ಏನಾದ್ರು ನಿನಗೊಂದು ಅಕಸ್ಮಾತ್ ಏನಾರ ಒಂದು ಪ್ರಸಂಗ ಬಂದ್ರ ಅಮ್ಮ ನಿನ್ನ ಮಾತು ನಾನು ಕೇಳಬೇಕಲ್ಲ.
ಬಂದ್ರ ಹಾ ಕೇಳಬೇಕವ್ವ.
ಕೇಳುವಂತ ಮಾತಿದ್ರೆ ಕೇಳ್ತಾ ನೋಡುವ.
ಯವ್ವ, ನಾ ಏನು ಅಂತ ಇಂಥ ಮಾತು ಕೇಳೋದಿಲ್ಲ ನನ್ನ ಮಗಳ.
ಹಾ. ಹಾ ಹಾ.
ಕೇಳುವಂತ ಮಾತು ಇದ್ರನ ಕೇಳಂತೇನೆ.
ಹೌದು.
ಅದಕ್ಕೆ ನೀ ವಚನ ಕೊಟ್ರೆ ಹೋಗೋಣ ನೋಡಿ ನನ್ನ ಮಗಳ.
ಆಗ್ಲೇಮ್ಮ ವಚನಾದ್ರೂ ಕೊಡ್ತೇನೆ ನೋಡಮ್ಮ.
ಯವ್ವ ಹೋಗೋಣಲ್ಲ ನನ್ನ ಮಗಳ, ಹೋಗೋಣ ನೋಡಿ.
ಹಾ.
ಗೆಳೆಯ, ನನ್ ದಶ ಬಿತ್ ನೋಡು.
ಗೆಳೆಯ, ನನ್ನ 25 ಬಿತ್ ನೋಡು.
ಗೆಳೆಯ, ನನ್ ಚಕ್ಕ ಬಿತ್ ನೋಡು.
ಮಿತ್ರ, ನನ್ನ ದೋಣಿ ಬಿತ್ ನೋಡು.
ಗೆಳೆಯ, ನನ್ ತೀನ್ ಬಿತ್ ನೋಡು.
ಗೆಳೆಯ, ನನ್ನ ಕಾಯಿ ಆಟೋಕೈತ್ ನೋಡು.
ಗೆಳೆಯ, ನಂಗೆ ಆಡ್ಸಕ್ ನೋಡು.
ಅಲ್ಲೋ ಮಿತ್ರ, ಮೊದ್ಲ ಪಗಡಿ ಆಟ ಆಡೋದು ಬೇಡ ನಿನ್ನೆ.
ಯಾಕೋ ಮಿತ್ರ?
ಅಲ್ಲೋ ಮಿತ್ರ, ನನ್ನ ಕೈ ಆಟೋಕೈತ್ಯಾಗ ನೀ ಯಾಕೆ ಒಲ್ಲೆ ಅಂತ ಗೆಳೆಯ ಪಗಡಿ ಆಟ?
ಗೆಳೆಯ, ಹಿಂಗಂತಿಯಲ್ಲ, ಹೇಳ್ದನ್ ಕೇಳ.
ಅದೇನು ಹೇಳೋದು ನಾವು ಮಿತ್ರ.
ಆ ಸಾಕು ಪಗಡಿಯಾಟ ಗೆಳೆಯ ನನಗ, ಸಾಕು ಪಗಡಿಯಾಟ ಬಾಳಣ್ಣ ನನಗ,
ಸಾಕು ಪಗಡಿಯಾಟ ಗೆಳೆಯ ನನ್ಗ ಸಾಕು ಪಗಡಿಯಾಟ.
ಗೆಳೆಯ ನನಗ ಸಾಕು ಪಗಡಿಯಾಟ ಬಾಳಣ್ಣ ನನಗ ಸಾಕು ಪಗಡಿಯಾಟ ಗೆಳೆಯ ನನಗ
ನನ್ಗ ಸಾಕು ಪಗಡಿಯಾಟ ಬಾಳಣ್ಣ ನನ್ಗ ಸಾಕು ಪಗಡಿಯಾಟ.
ಸಾಕು ಪಗಡಿ ಆಟ ಆದಿತೋ ವಿಪರೀತ, ಸಾಕು ಪಗಡಿ ಆಟ ಆದಿತೋ ವಿಪರೀತ, ಸಾಕು ಪಗಡಿ ಆಟ ಬಾಳಣ್ಣ ನನಗ ಸಾಕು ಪಗಡಿ ಆಟ ಗೆಳೆಯ ನನಗ.
ಗೆಳೆಯ ನನ್ಗ ಸಾಕು ಪಗಡಿಯಾಟ ಬಾಳಣ್ಣ ನನ್ಗ ಸಾಕು ಪಗಡಿಯಾಟ.
ಹೆಣ್ಣ ಒಂದ ಹಾದಿತೋ ನನ್ನ ಮುಂದ, ಹೆಣ್ಣ ಒಂದ ಹಾದಿತೋ ನನ್ನ ಮುಂದ, ಸಾಕು ಪಗಡಿ ಆಟ ಬಾಳಣ್ಣ ನನಗ ಸಾಕು ಪಗಡಿ ಆಟ ಬಾಳಣ್ಣ ನನಗ.
ಗೆಳೆಯ ನನ್ಗ ಸಾಕು ಪಗಡಿಯಾಟ ಬಾಳಣ್ಣ ನನ್ಗ ಸಾಕು ಪಗಡಿಯಾಟ.
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಅಲ್ಲೋ ಮಿತ್ರ, ನೀ ಐದು ಮಾತು ಏನ್ ತಿಳಿದು ಬಂದಲ್ಲ, ಚಂದಂಗ ಹೊಡೆದಳು ಮಿತ್ರ.
ಗೆಳೆಯ, ಈ ಜನ ಒಳಗ, ಈ ಜಾತ್ರೆ ಒಳಗ ನೀ ಬಂದ್ ಏನೇ ನೋಡ್ದಿ?
ಅಲ್ಲೋ ಮಿತ್ರ, ಈ ಜಾತ್ರೆಗೆ ಬಂದ ನೆಟ್ಟಕ ದೇವ್ರ ಗುಡಿಗೆ ಹೋದ್ನಿ, ದುರ್ಗಮ್ಮ ನಮಸ್ಕಾರ ಮಾಡ್ನಿ, ಹೊರಗೆ ಬನ್ನಿ, ಕಿಚ್ಚ ನೋಡ್ನಿ, ಸಾವಿರಾರು ಮಂದಿ ಬರ್ತಿತ್ತು, ಸಾವಿರಾರು ಮಂದಿ ಹೋಗ್ತಿತ್ತು, ಇಷ್ಟೆಲ್ಲ ನೋಡಿ ಬನ್ನಿ ಓ ಮಿತ್ರ.
ಹಾ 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 ಹಾ. ಗೆಳೆಯ, ಈ ಜಾತ್ರೆ ಒಳಗ ಸಾಂದನು ಸಾಂದು ಅಲ್ಲ, ದೊಡ್ಡನ್ ದೊಡ್ಡದು ಅಲ್ಲ, ಗಿಡ ಮಾಟದ ಹೆಣ್ಣ ಗೆಳೆಯ ಆಟದ ಆಟ ಹೋಯ್ತೆ.
ಹಾ
ನೀನ್ ನೋಡ್ದೆನಾ?
ಅಲ್ಲೋ ಮಿತ್ರ, ನೋಡ್ನಲ್ಲೋ ಮಿತ್ರ, ಸಾಂದಂದ್ರು ಸಾಂದು ಅಲ್ಲ, ದೊಡ್ಡದಂದ್ರು ದೊಡ್ಡದು ಅಲ್ಲ, ಗಿಡ್ಡ ಕತ್ತಿ ಮರಿ ಬಂದ ನನ್ನ ಅಡ್ಡ ಅಡ್ಡ ದಾಟ್ ನೋಡ್ತು ನೋ ಮಿತ್ರ.
ಏನ್ ನೋಡ್ದೆ ಮಿತ್ರ? ಹಾ ಹಾ. ಗೆಳೆಯ, ಗಿಡ್ಡ ಕತ್ತಿ ಮರಿ ಅಲ್ಲ, ಆ ಹೆಣ್ಣಿನ ವಿಸ್ತಾರ ಹೇಳ್ತಾನೆ ಕೇಳೋ ಗೆಳೆಯ.
ಹೇಳೋಂತ ನಾವು ಮಿತ್ರ.
ಅಪರೂಪದ ಹೆಣ್ಣ ಒಂದ ಕಂಡನ ನಾಜೂಕ, ಅಪರೂಪದ ಹೆಣ್ಣ ಒಂದ ಕಂಡನ ನಾಜೂಕ, ಮೇಲ್ತಾರಕ್ಕಿ ಮೂಡ್ದಂಗ ಮುಂದ ಬಿದ್ದಿತ ಬೆಳಕ,
ತಾರಕ್ಕೆ ಮೂಡ್ದಂಗ ಮುಂದ ಬಿದ್ದಿತೋ ಬೆಳಕ,
ಮೇಲ್ತಾರಕ್ಕಿ ಮೂಡ್ದಂಗ ಮುಂದ ಬಿದ್ದಿತ ಬೆಳಕ.
ತಾರಕ್ಕೆ ಮೂಡ್ದಂಗ ಮುಂದ ಬಿದ್ದಿತೋ ಬೆಳಕ.
ಅಕ್ಕಿ ತೋಳು ತೊಡಿ ಬಾಳಿದಿಂದ ತಿಡ್ತಿಡಿ ಮಾಡಿದಂಗ, ಅಕ್ಕಿ ತೋಳ್ ತೊಡಿ ಬಾಳಿದಿಂದ ತಿಡ್ತಿಡಿ ಮಾಡಿದಂಗ, ಕಣ್ಣ ಮಾವಿನ ಹೋಳ್ ತುಟಿ ತೊಂಡಿಯ ಹಣ್ಣಿನಂಗ,
ಕಣ್ಣ ಮಾವಿನ ಹೋಳ್ತುಟಿ ತೊಂಡಿಯ ನಿನಂಗ,
ಕಣ್ಣ ಮಾವಿನ ಹೋಳ್ ತುಟಿ ತೊಂಡಿಯ ಹಣ್ಣಿನಂಗ.
ಕಣ್ಣ ಮಾವಿನ ಹೋಳ್ತುಟಿ ತೊಂಡಿಯ ನಿನಂಗ.
ಹಿಂಗ ರಾಜ ಬೀದಿಲಿ ಹೋಗ್ತಾಳೋ ಎದರ್ನ ಕರಕೊಂಡ, ಹಿಂಗ ರಾಜ ಬೀದಿಲಿ ಹೋಗ್ತಾಳೋ ಎದರ್ನ ಕರಕೊಂಡ, ಗೌರಿ ಶಂಕರ್ನ ತಂಬಿಗೆ ಬಲಗೈಯ ಹಿಡಕೊಂಡ,
ಗೌರಿ ಶಂಕರನ ತಂಬಿಗೆ ಕೈಯಾಗ ಹಿಡಕೊಂಡ,
ಗೌರಿ ಶಂಕರನ ತಂಬಿಗೆ ಬಲಗೈಯ ಹಿಡಕೊಂಡ.
ಗೌರಿ ಶಂಕರನ ತಂಬಿಗೆ ಬೈಲ ಹಿಡ್ಕೊಂಡ.
ಸುಖ ಕಾಣಿಸ್ತಾಳೋ ಕಾಮನ ಮುಂದ ರತಿದೇವಿ ಕುಂತಂಗ, ಸುಖ ಕಾಣಿಸ್ತಾಳೋ ಕಾಮನ ಮುಂದ ರತಿದೇವಿ ಕುಂತಂಗ, ಕಂಡ ಖಬರಾರಿ ಕಡಕೊಂಡ ಬಿದ್ದೇನೋ ನಾನೆಲಕ,
ಕಂಡ ಕಬರಾರಿ ಕಡಕೊಂಡ ಬಿದ್ದೆನು ನಾನೆಲಕ,
ಕಂಡ ಖಬರಾರಿ ಕಡಕೊಂಡ ಬಿದ್ದೇನೋ ನಾನೆಲಕ.
ಕಂಡ ಕಬರಾರಿ ಕಡಕೊಂಡ ಬಿದ್ದೆನೋ ನಾನೆಲಕ.
ನಾ ಕುಂತಿನ್ನೋ ಬಾಳಣ್ಣ ಚಿರುವಲ ಗಟ್ಟಿ ಮ್ಯಾಗ, ನಾ ಕುಂತಿನ್ನೋ ಬಾಳಣ್ಣ ಚಿರುವಲ ಗಟ್ಟಿ ಮ್ಯಾಗ, ಖುಷಿ ಮೋಜಿಲಿ ಪಗಡಿಯ ಆಡುತ್ತ ಅಂಗಡ್ಯಾಗ.
ಖುಷಿ ಮೋಜಿಲೆ ಪಗಡಿಯ ಆಡುತ್ತ ಅಂಗಡ್ಯಾಗ.
ಖುಷಿ ಮೋಜಿಲಿ ಪಗಡಿಯ ಆಡುತ್ತ ಅಂಗಡ್ಯಾಗ.
ಖುಷಿ ಮೋಜಿಲೆ ಪಗಡಿಯ ಆಡುತ್ತ ಅಂಗಡ್ಯಾಗ.
ಗೆಳೆಯ, ನಾ ಹೇಳಿ ತಿಳಿ ಬಂತಲ್ಲ ನಿನಗ.
ಹಲೋ ಮಿತ್ರ, ನೀ ಐದು ಮಾತು ಏನು ತಿಳಿ ಬಂದಿಲ್ಲ, ಅದೇನೋ ಚಂದವಾಗಿ ಹೊಡೆದ್ರು ಮಿತ್ರ.
ಗೆಳೆಯ, ಆಕಿ ತೋತೊಡಿ ನೋಡ್ರ, ಬಾಯಿ ದಿಂಡು ಬ್ಯಾರೆ ಅಲ್ಲ, ಆಕಿ ತೋತೊಡಿ ಬ್ಯಾರೆ ಅಲ್ಲ ನೋಡೋ ಗೆಳೆಯ.
ಅಲ್ಲೋ ಮಿತ್ರ, ಆಕಿನ 16 ಮಳಿ ಸಿರಿ ಒಳಗ ನಿಂಗೆ ತೋ ತೋಡಿ ಹೆಂಗ್ ಕಂಡು ಬಂದು ಮಿತ್ರ?
ಗೆಳೆಯ, ಅಂತ ಕಲಾಗಾರ ಹುಡುಗ ಅದ ನೋಡ್ನ.
ಅಲ್ಲೋ ಮಿತ್ರ, ಇದು ಅಲ್ದ ಇನ್ನೇನ್ ನೋಡಿದೆವು ಮಿತ್ರ?
ಗೆಳೆಯ, ಆಕಿ ಹಾಲು ನೋಡ್ರ, ದಾಳಂಬ್ರಿ ಬೀಜ ಬ್ಯಾರೆ ಅಲ್ಲ.
ಹಾ. ಹಾ.
ಗೆಳೆಯ, ಆಕಿ ಹಾಲು ಬ್ಯಾರೆ ಅಲ್ಲ ನೋಡು.
ಅಲ್ಲೋ ಮಿತ್ರ, ಇದು ಅಲ್ದ ಇನ್ನೇನ್ ನೋಡಿದೆವು ಮಿತ್ರ?
ಗೆಳೆಯ, ಆಕಿ ತುಟಿ ನೋಡ್ರ, ತೊಂಡಿ ಹಣ್ಣು ಬ್ಯಾರೆ ಅಲ್ಲ, ಆಕಿ ತುಟಿ ಬ್ಯಾರೆ ಅಲ್ಲ ನೋಡ ಆಕೆ.
ಹಾ. ಹೊಡಿ ಒಂಬತ್ತು. ಅಲ್ಲೋ ಮಿತ್ರ, ಇದು ಅಲ್ದ ಇನ್ನೇನ್ ನೋಡಿದೆವು ಮಿತ್ರ?
ಗೆಳೆಯ, ಆಕಿ ಕಣ್ಣು ಹುಬ್ಬು ನೋಡ್ರ, ಕಾಮನ ಬಿಲ್ ಬ್ಯಾರೆ ಅಲ್ಲ ಗೆಳೆಯ.
ಹಾ.
ಅವನ ಕಾಮನ ಬಿಲ್, ಆಕಿ ಹುಬ್ಬು ಬ್ಯಾರೆ ಅಲ್ಲ ಗೆಳೆಯ.
ಅಲ್ಲೋ ಮಿತ್ರ, ಇದು ಅಲ್ದ ಇನ್ನೇನ್ ನೋಡಿದೆವು ಮಿತ್ರ?
ಅದು ಅಲ್ಲ ಗೆಳೆಯ, ಸೊದ್ದ ರತಿ ಮುಂದೆ ಕುಂತ ಕಾಮನ್ ಮುಂದೆ ಕುಂತಂತ ರತಿ ದೇವಿ ಕಂಡಂಗ ಕಂಡ್ಲು ಗೆಳೆಯ. ಇಟ್ಟೆಲ್ಲ ಕಂಡು ಕಬರ್ ಹಾರ್ಯ ಕಟ್ಟಿ ತಳಗ ನಾ ಬಿದ್ದ ಗೆಳೆಯ. ನೋಡಿಲ್ ಮೊಣಕೈಯ ಗೆಳೆಯ, ನೋಡಿಲ್ ಮೊಣಕಾಲ.
ಅಲ್ಲೋ ಮಿತ್ರ, ನೀ ಕಬರು ಹಾರಿದ್ದು ನನಗೆ ಗೊತ್ತಾಯೈತಿ.
ಹಾ.
ಮಲಕೈ ಅಂತೇಳಿ ಮಲಕಾಲ್ ತೋರ್ಸಾತಿ, ಮಲ್ಕೈ ಅಂತೆ ಮಲ್ಕಾಲ್ ಅಂತೆ ಮಲ್ಕೈ ತೋರ್ಸಾತಿ.
ಹಾ.
ಇದಕ್ಕೆ ಮುಂದೆ ಬಂದು ಏನ್ ಮಾಡಂತೀವಿ ಮಿತ್ರ ನನಗ?
ಗೆಳೆಯ, ಅಕ್ಕಿ ಯಾರ?
ಹಾ.
ಅಕ್ಕಿ ಹೆಸರೇನ?
ಹಾ.
ತಿಳ್ಕೊಂಡ್ ಕೂಣ ಗುರ್ತ ತಿಳ್ಕೊಂಡ್ ಬರುವಂತ ಮಾಡು ಗೆಳೆಯ.
ಅಲ್ಲೋ ಮಿತ್ರ, ಇನ್ನ ಅರಿಬಿ ಕೊಡಿಸಿ 2 ದಿನ ಆಗಿಲ್ಲ, ಕುಂಟಂತನ ಮಾಡಂತಲ್ಲ ಮಿತ್ರ ನಂಗ.
ಹಾ ಗೆಳೆಯ, ಇದು ಕುಂಟುಲ್ತನ ಅಲ್ಲ. ಆಕಿ ಯಾರ, ಆಕಿ ಹೆಸರ ಕೂಣ ಗುರ್ತ ತಿಳ್ಕೊಂಡ್ ಬರುವಂತ ನಾವು.
ಅಲ್ಲೋ ಮಿತ್ರ, ಆಕೆ ಯಾವ ಕಡೆ ಹೋದ್ಳು, ಆಕೆ ಎತ್ತಾಗ ಹೋದ್ಳು, ಇದನ್ನೆಲ್ಲ ವಿವರವಾಗಿ ಹೇಳಿದ್ರ ಹೋಗಿ ಕೇಳ್ಕೊಂಡ್ ಬರ್ತಾನ ನೋಡು ಮಿತ್ರ.
ಗೆಳೆಯ, ನೆಟ್ಟಗ ಹೋಗ್ಬೇಕ, ಬಲಕ್ ಹೊಳಬೇಕ.
ಹಾ ಹಾ
ಅಲ್ಲಿ ಬಳಗಾರ ಅಂಗಡ್ಯಾಗ ಹಾ ಚಂದಾಳ್ ಚಳಿ ಒಂದು ಬಳಿ ದೊಡ್ಡದಿರ್ತೈತೆ, ಅವ್ರ ನೋಡೋ ಗೆಳೆಯ.
ಹಾ ಹಾ ಅಲ್ಲೋ ಮಿತ್ರ, ಆತು ಹೋಗ್ತಾನೋ ಮಿತ್ರ.
ಗೆಳೆಯ, ಲಘು ಮಾಡಿ ಹೋಗ್ಬಾ.
ಆಟ ಅವಸರ ಇದ್ರೆ ನೀನು ಹೋಗೋ ಮಿತ್ರ.
ಗೆಳೆಯ, ನಿನ್ನಿಂದನ ಆಗ್ಬೇಕು ಕೆಲಸದ, ಹೋಗ್ಬಾ.
ಆತೋ ಮಿತ್ರ, ಹೋಗ್ತಾನೆ.
ಹಲೋ ಹಲೋ ಯಾಕಂಗಿ ಅಲ್ಲಿಗೆ ಹೊಂಟಿ ಅವಸರ ಆಗಿದೆ ಶೃಂಗಾರ, ಬಡವನ ನಿನಗೆಲ್ಲಿ ದರಕಾರ, ಬಡವನ
ಬಡವನ ನಿನಗೆಲೆ ದೊರಕಾನ,
ಬಡವನ ನಿನಗೆಲ್ಲಿ ದರಕಾರ, ಬಡವನ
ಬಡವನ ನಿನಗೆಲೆ ದೊರಕಾನ.
ಹೊಸ ಒಡವೆ ಇಟ್ಟಿದೆಯ ಅಲಂಕಾರ, ಸಾಹುಕಾರ ಮಗಳಂಗ ಶೀಲಾವತಿ ಹನಿ ಮ್ಯಾಲ ಚಂದಿರ,
ಆಹಾ, ಓ ಟ್ರಾಗ್ರೆ.
ಅವತಿ ಹನಿ ಮೇಲ ಚಂದಿರ,
ಶೀಲಾವತಿ ಹನಿ ಮ್ಯಾಲ ಚಂದಿರ, ಶೀಲಾ
ಅವತಿ ಹನಿ ಮೇಲ ಚಂದಿರ,
ದೌಡ್ ಮಾಡಿ ಹಿಡ್ದ ಒಂಟಿ ಬಾಜಾರ, ಹೊಸ ಒಡವಿ ಅಲಂಕಾರ, ಶೀಲಾವತಿ ಹನಿ ಮ್ಯಾಲ ಚಂದಿರ,
ಶಿಲಾವತಿ ಹನಿ ಮೇಲ ಚಂದಿರ,
ಶೀಲಾವತಿ ಹನಿ ಮ್ಯಾಲ ಚಂದಿರ, ಶೀಲಾ.
ಶಿಲಾವತಿ ಹನಿ ಮೇಲ ಚಂದಿರ.
ಏನವ ತಂಗಿ, ನೀ ಯಾರ, ನಿನ್ನ ಹೆಸರೇನ?
ಹಾ ಹಾ ಹಾ
ಓಹೋ, ಒಂದ್ ಮಾತಂತಿ ಮಾತಾಡಿಸ್ನಿ, ತಂಗಿ ಅಂತಿ ಮಾತಾಡ್ಲಿಲ್ಲ. ಇನ್ನೊಂದ್ ಮಾತು ಕೇಳಿ ನೋಡೋಣ. ಏನವ ತಂಗಿ, ನೀ ಯಾರ, ನಿನ್ನ ಹೆಸರೇನ? ಓಹೋ, ಯಾಳ ಮಾತಂತಿ ಅದು. ಇನ್ನು ತಂಗಿ ಮನಿ ಹೋಗೋ ಆಟದಾರಿ ಕಟ್ಟಿದ್ರ ತನಗೆ ತಾನ ಬಾಯ್ ಬಿಟ್ಟಿರ್ಬೇಕಾಕಿ.
ಹಾ, ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ,
ಬೇಡೋ ದಾರಿ ಬೇಡ ಬೇಡ ಬಾರಿ ಹುಡುಗಾಟ ತರವ.
ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ಚಲೋದಲ್ಲ.
ಬೇಡೋ ದಾರಿ ಬೇಡ ಬೇಡ ಬಾರಿ ಹುಡುಗಾಟ ತರವ.
ವಾತ ಏರಿ ಬಂದಿದೋ ನೆತ್ತಿ ಮ್ಯಾಲ ತಲೆಯ ಮ್ಯಾಲ, ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ.
ಬೇಡೋ ದಾರಿ ಬೇಡ ಬೇಡ ದಾರಿ ಹುಡುಗಾಟ
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡ ಬ್ಯಾಡ ಕಾಡ
ಅಣ್ಣ ಹೇಳ್ತೀನಿ ಕೇಳ್ರಿ.
ಅದೇನು ಹೇಳೊಂದ ತಂಗಿ?
ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ ಬಿಡೋ ಬಿಡೋ ದಾರಿ ಹುಡುಗಟ ತರ ವಲ್ಲ.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ ಕಾಡ ಬ್ಯಾಡ್ರಿ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ.
ರೋಡಿ ಒಳಗ ರೋಡಿ ಒಳಗ ಶಾಪುರ ಶಂಕರ ಕರ. ಅಣ್ಣ ಹೇಳ್ತೀನಿ ಕೇಳು.
ಅದೇನು ಹೇಳೊಂದ್ವಾ ತಂಗಿ?
ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ.
ರೋಡಿ ಒಳಗ ಶಾಪುರ ಶಂಕರ ಕರ, ರೋಡಿ ಒಳಗ ಶಾಪುರ ಶಂಕರ ಕರ. ಬಿಡೋ ದಾರಿ ಬಿಡೋ ಬಿಡೋ ದಾರಿ ಹುಡುಗಟ ತರವಲ್ಲ. ಅಣ್ಣ ಹೇಳ್ತೀನಿ ಕೇಳು.
ಹೇಳೊಂದ್ವಾ ತಂಗಿ?
ಏನಪ್ಪ ಅಣ್ಣ, ನಾನು ನೋಡಿದ್ರೆ ಗಂಡುಳ ಗರತಿ, ಅತ್ತಿ ಮನೆ ಸೊಸಿ, ತವ್ರ ಮನೆ ಹೆಣ್ಣುಮಗಳು.
ಹಾ
ಅಣ್ಣ, ನಮ್ಮಂತ ಪರಸ್ಪರ ಹೆಣ್ಣು ಮಕ್ಕಳನ್ನು ದಾರಿಲಿ ತರಬಹುದು ಚಲವಲ್ಲ. ಅದನ್ನೆಲ್ಲ ಏನ್ ಮಾಡ್ತಾರೆ, ಸುಮ್ಮನೆ ದಾರಿ ಬಿಡುವಂತರಾಗ್ರಿ.
ತಂಗಿ, ನಿನ್ ಕೂನ ಗೊತ್ತ ಹೇಳು ಮಟ್ಟ ದಾರಿ ಬಿಡ್ಲು ನೋಡುವ ತಂಗಿ.
ಏನ್ಪಣ್ಣ, ನನ್ನ ಕೋನ ಹೇಳುವ ತನಕ ನೀವು ದಾರಿ ಬಿಡುದಿಲ್ಲ.
ಹೌದ್ವಾ ತಂಗಿ?
ಇರ್ಲೇನ, ಮೊದಲ ನಿಮ್ಮ ಕೋನ ಗುರ್ತ ಹೇಳುವಂತರಾಗ್ರಿ.
ಅಲ್ವಾ ತಂಗಿ, ನನಗ್ ಬಂದ್ ಬಾಳ ಅಂತಾರ ನೋಡುವ ತಂಗಿ.
ಬಾಳನಂತಾರ. ಏನ್ ಪಣ್ಣ, ಬಾಳನನ್ನವರು ಈ ಕೂಡಿದಂತಹ ಸಭೆಯಲ್ಲಿ ಬಹಳ ಮಂದಿ ಇದ್ದಾರು. ಆದ ಕಾರಣ ನಿಮ್ಮ ಪೂರ್ತಿ ಅಡ್ರೆಸ್ ಹೇಳುವಂತರಾಗ್ರಿ.
ತಂಗಿ, ನನಗ್ ಬಂದ್ ಹುರ್ಕಡ್ಲಿ ಬಾಳ ಅಂತಾರ ನೋಡುವ ತಂಗಿ.
ಹಾ ಹಾ, ನಿಮಗೆ ಬಂದು ಹುರುಕಡ್ಲಿ ಬಾಳಪ್ಪಣ್ಣ ಹುರುಕಡ್ಲಿ ಬಾಳಪ್ಪಣ್ಣ ಅಂತಾರ.
ಹಾ ತಂಗಿ.
ಅಣ್ಣ, ನಿಮ್ಮ ಕೂನ ಗುರ್ತ ನನಗಾದ್ರೂ ಗೊತ್ತಾಯ್ತು. ಅಣ್ಣ, ನೀವಾದ್ರೂ ಹೋಗುವಂತರಾಗ್ರಿ.
ತಂಗಿ, ನಿನ್ನ ಕೂನ ಗುರ್ತ ಹೇಳು ಮಟ್ಟ ದಾರಿ ಬಿಡಲ್ವಾ ತಂಗಿ?
ಆಹಾ, ನನ್ನ ಕೋನ ಗುರ್ತ ಹೇಳು ತನಕ ಅಣ್ಣ ನೀವು ದಾರಿ ಬಿಡುದಿಲ್ಲ.
ಹಾ
ಅಣ್ಣ, ನಾನು ಕೋನ ಗುರ್ತ ಹೇಳ್ಬೇಕಲ್ಲ.
ಹೇಳಬೇಕಲ್ವ ತಂಗಿ?
ಅಣ್ಣ ಹೇಳ್ತೇನೆ ಕೇಳು.
ಹೇಳುವಂತ ತಂಗಿ.
ಹಾಯ್ ಬಾನ ಕೇಳೋ ಚಿತ್ತ ಕೊಟ್ಟ, ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನಿ ಬಯಲುವಾಡ ಗಂಡನ ಮೇಟ.
ಬಾಳನ್ನ
ಕೇಳೋ ಚಿತ್ತ ಕೊಟ್ಟ ಬಾಳನ್ನ ಕೇಳೋ ಚಿತ್ತ ಕೊಟ್ಟ ತವ್ರ ಮನಿ ಬಯಲೊಡ ಗಂಡ ಮೆಟ್ಟ.
ಆ ಬಾಳಣ್ಣ ಕೇಳೋ ಚಿತ್ತ ಕೊಟ್ಟ, ನೀನು ಬಾಳಪ್ಪಣ್ಣ ಕೇಳು ಚಿತ್ತ ಕೊಟ್ಟ, ನನ್ನ ತವರು ಮನೆ ಬಯಲುವಾಡ ಗಂಡನ ಮೆಟ.
ಚಿತ್ತ ಕೊಟ್ಟ ಬಾಳನ್ನ ಕೇಳೋ ಚಿತ್ತ ಕೊಟ್ಟ ತವ್ರ ಮನಿ ಬಯಲೊಡ ಗಂಡ ಮೆಟ್ಟ.
ಆ ಇರಪಾಕ್ಷಿ ಬಸವಂತ ಮಯ ದೂರ, ಇರಪಕ್ಷಿ ಬಸವಂತ ಮಯ ದೂರ, ಲಗಳರೀರೆ ಆಗಬೇಕು ಪ್ರಾಣನಾಥ.
ಲಲ ಹಂಗಲ.
ಆ ಇರಪಾಕ್ಷಿ ಬಸವಂತ ಮಯ ದೂರ, ಇರಪಕ್ಷಿ ಬಸವಂತ ಮಯ ದೂರ, ಲಗಳರೀರೆ ಆಗಬೇಕು ಪ್ರಾಣನಾಥ. ಆ ಬಾಳನ್ನ ಕೇಳೋ ಚಿತ್ತ ಕೊಟ್ಟ, ನೀನು ಬಾಳಪ್ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರು ಮನಿ ಬಯಲುವಾಡ ಗಂಡನ ಮೆಟ. ಏನ್ಪ ಅಣ್ಣ, ಈರ್ಪಕ್ಷಿ ಬಸವಂದ್ರ ಬಂದು ನನಗೆ ಮೈದೂರ್ನಾಗಬೇಕು, ಆ ಲಗಲರೀರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು, ನನಗೆ ಬಂದು ಗಂಗಾ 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 ಅಂತಾರ ನೋಡ್ರಿ.
ಹಾ ಹಾ ಹಾ. ಅಲ್ವಾ ತಂಗಿ, ಈ ಕುಡಿ ಸಭದೊಳಗ ಗಂಗಾನವ್ರು ಬಾಳ ಮಂದಿ ಯಾರ ತಂಗಿ.
ಹಾ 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 ಅದಾರು.
ನೀವ್ ಯಾವ ಗಂಗವಾ ತಂಗಿ?
ಏನ್ಪಣ್ಣ, ನಾನು ಯಾವ ಗಂಗಾ ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ ಅಣ್ಣ?
ಗೊತ್ತಾಗಬೇಕಲ್ವಾ ತಂಗಿ?
ನನ್ನ ಕೊಟ್ಟಿದ್ದು ಶಾರ ಭಂಗಲ, ನನ್ನ ತವರು ಮನಿ ಬೈಲುವಾಡ.
ಹಾ ಹಾ
ಅಣ್ಣ, ಇರುಪಕ್ಷಿ ಬಸವಂದ್ರ ಬಂದು ನನಗೆ ಮೈದುನಾಗಬೇಕು, ಆ ಲಗಳರೀರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು, ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಅಂತಾರ ನೋಡ್ರಿ.
ಹಾ ಹಾ. ತಂಗಿ ನಿಂಗೆ ದಾರಿ ಬಿಟ್ಟನ್ ಹೋಗುವ ತಂಗಿ.
ಅಣ್ಣ, ಇಷ್ಟೆಲ್ಲ ಕೂನ ಗುರ್ತಾ ಕೇಳಕ್ ಏನ್ರಿ ಕಾರಣ
ಅಲ್ವಾ ತಂಗಿ, ಊರಿಗೆ ಒಂದ ನಂಬಿಕೆ ಇರ್ಬೇಕಂತ, ಕೈಯಾಗ ಒಂದ ತಂಬಿಗಿರ್ಬೇಕಂತ.
ಇರ್ಬೇಕ್ರಿ? ಹೌದ್ರಿ.
ಅಕಸ್ಮಾತ್ ತಪ್ಪಿ ತಂಗಿ ಮನೆ ಕಡೆ ಬಂದ್ರ ಒಂದ್ ಚರಿ ನೀರು ಕೊಟ್ಟ ಅಂತ ಕೇಳಿವ ತಂಗಿ.
ಬಂದ್ರ ಓಹೋ, ಏನಪ್ಪ ಅಣ್ಣ, ಅಕಸ್ಮಾತ್ ನೀವು ದಾರಿ ತಪ್ಪಿ ಗೋಕಾಕ ತಾಲೂಕು ಅರ್ಭವಾಗಿ ಬಂದ್ರೆ ಒಂದ್ ಚರಗ ನೀರ ಒಂದ್ ಬತ್ತಿ ತಂಬಾಕ ಅಣ್ಣ ನಾನಾದ್ರೂ ಕೊಡ್ತೇನ್ರಿ, ನೀವಾದ್ರೂ ಬರ್ತೀರಲ್ಲ
ಅವಶ್ಯವಾಗಿ ಬರ್ತಾನವ ತಂಗಿ.
ಅಣ್ಣ? ಹೋಗಿ ಬರ್ರಿ ಹಂಗಾರ.
ಗೆಳೆಯ, ಹೋದ ಕೆಲಸ ಏನ್ ಮಾಡ್ಕೊಂಬಂದಿ?
ಹೋದ ಕೆಲಸ ಸುದ್ದಿ ಮಾಡ್ಕೊಂಡ್ ಬನ್ನಿ ಹೋಗಿ.
ಗೆಳೆಯ, ಸುದ್ದ ಮಾಡ್ಕೊಂಡಿ ಬಂದಿಯಲ್ಲ, ನಿನ್ ಮನಿಗೆ ನೀ ಹೋಗು, ನಮ್ಮ ಮನಿಗೆ ನಾ ಹೋಗ್ಕನ್ ಗೆಳೆಯ.
ತಡಿಯೋ ಮಿತ್ರ, ಸಿಟ್ಟು ಅನ್ನೋದು ನಿನ್ ಮೂಗ್ ಮೇಲೆ ಐತಲ್ಲೋ ಮಿತ್ರ.
ಗೆಳೆಯ, ಏನ್ ಹೇಳಿ ಕೇಳಿಸಳು?
ಅಲ್ಲೋ ಮಿತ್ರ, ಅಕ್ಕಿನ ತವ್ರ ಮನೆ ಬಂದ ಬೈಲ್ವಾಡ ಅಂತ,
ಹಾ
ಅಕ್ಕಿನ ಕೊಟ್ಟಿದ್ದ ಶಾರ್ ವಂಗಲ್ ಅಂತ.
ಹಾ
ಅಕ್ಕಿನ ಭಾವ ಮೈದ್ರು ಬಂದ ವೀರಪಕ್ಷಿ ಬಸವಂತ ಅಂತ.
ಹಾ. ಹಾ.
ಅಕ್ಕಿನ ಗಂಡನ ಹೆಸರು ಬಂದ ಲಂಗ್ಳ್ಯಾರ್ ಈರಣ್ಣ ಅಂತ.
ಹಾ.
ಅಕ್ಕಿಗೆ ಬಂದ ಲಂಗ್ಳ್ಯಾರ್ ಗಂಗಾ, ಲಂಗ್ಳ್ಯಾರ್ ಗಂಗಾ ಅಂತಾರ ದೋ ಮಿತ್ರ.
ಗೆಳೆಯ, ಇಟ್ಟ ಕೇಳ್ಕೊಂಬಂದಿ?
ಅಲ್ಲೋ ಮಿತ್ರ, ನೀ ಇಷ್ಟೇ ದಿನ ಇಷ್ಟೇ ಕೇಳ್ಕೊಂಬಂಡಿ ಮಿತ್ರ.
ಗೆಳೆಯ, ಮುಂದಾದ್ರೆ ಯಾವ್ದನ್ನ ಕೇಳ.
ಅದೇನು ಯಾವ್ದು ನಾವು ಮಿತ್ರ?
ಹಲೋ ಹಲೋ, ಮನಿ ಕೆಡ ಇಲ್ಲ ಬಾಳ ನನ್ನ ದ್ಯಾಸ, ಸಾಯ್ತೇನೋ ಉಪವಾಸ, ಗಂಗಾನ ಮೇಲ ಆಗೇತೋ ನನ್ನ ಮನಸ, ಗಂಗಾನ ಮೇಲ
ಮ್ಯಾಲಾಗೆತೋ ನನ್ನ ಮನಸ,
ಗಂಗಾನ ಮೇಲ ಆಗೇತೋ ನನ್ನ ಮನಸ.
ಗಾನ್ ಮ್ಯಾಲಾಗೆತೋ ನನ್ನ ಮನಸ,
ಹಗಲಿ ರಾತ್ರಿ ಬೀಳ್ತಾವ ಆಕಿ ಕನಸ, ಜೀವ ಕವಿದೆ ಸರಸ, ಮೈಯ ಮ್ಯಾಲ ಬಿದ್ದಂಗತೋ ಕೈಲಾಸ,
ಮೈಯ ಮ್ಯಾಲ ಬಿದ್ದಂಗಾತೋ ಕೈಲಾಸ,
ಮೈಯ ಮ್ಯಾಲ ಬಿದ್ದಂಗತೋ ಕೈಲಾಸ, ಮೈಯ ಮ್ಯಾಲ
ಮೈಯ ಮ್ಯಾಲ ಬಿದ್ದಂಗಾತೋ ಕೈಲಾಸ.
ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ, ಅತ್ತಗೋಗಿ ಮಾಡುವೆ ನಮಸ್ಕಾರ,
ಅತಾಗೋಗಿ ಮಾಡುವೆ ನಮಸ್ಕಾರ,
ಆತಗೋಗಿ ಮಾಡುವೆ ನಮಸ್ಕಾರ.
ಅತಾಗೋಗಿ ಮಾಡುವೆ ನಮಸ್ಕಾರ.
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಅಲ್ಲೋ ಮಿತ್ರ, ನೀ ಹೇಳಿದ ಮಾತು ಏನು ತಿಳಿದು ಬಂದಿಲ್ಲ, ಅದೇನೋ ಚಂದ ಹೊಡೆದು ಮಿತ್ರ.
ಗೆಳೆಯ, ಮನೆ ಕಡೆ ನೋಡಿ ಎಷ್ಟು ದಾಸಿಲ್ಲ.
ಹಾ.
ನನಗ್ ನೋಡ್ರಿ ಎಂಡ್ರ ಮಕ್ಳ ಆಸನೂ ಇಲ್ಲ.
ಹಾ.
ಅಕ್ಕಿ ನೆನಪ ಆದ ಕುಳ ಕೈಲಾಸ ಕಡ್ಕೊಂಡ್ ಮ್ಯಾಗ ಬಿದ್ದಂಗ ಆಗತ್ ಗೆಳೆಯ.
ಹಾ. ಹಾ.
ಗೆಳೆಯ, ನೀ ಹೆಂಗಾರ ಮಾಡ, ಅಕ್ಕಿ ನನಗ್ ತಂದು ಕೊಡಬೇಕು ನೋಡಿ ಗೆಳೆಯ.
ಅಲ್ಲೋ ಮಿತ್ರ, ನಿನಗೆ ನೋಡ್ರ ಅವಗುಣ ಸೇರೈತಿ, ನನಗೆ ನೋಡ್ರ ಪಟಿಕ್ತಾನ. ಮುಂದಾದ್ರೂ ಹೇಳ್ತಾನೆ ಕೇಳ ಮಿತ್ರ.
ಗೆಳೆಯ, ಅದೇನ್ ಚಂದ ಹೇಳು.
ಅಲ್ಲ ತೆಗಿಯೋ ಸಂಜ್ಞಾ ನಿನ್ನ ರೀತಿ ಅದಿಯೋ ಬದೂತಿ, ಅಲ್ಲ ತೆಗಿಯೋ ಸಂಜ್ಞಾ ನಿನ್ನ ರೀತಿ ಅದಿಯೋ ಬದೂತಿ, ಇದು ಚಲೋವಲ್ಲ.